ಮರಗಳನ್ನೆಲ್ಲ ಕುಬ್ಜಾಗಿ ಬೆಳೆದು ಜಾಗ ಇಲ್ದಕ್ಕೇನೋ ಎಲ್ಲ ಅಲ್ಲಲ್ಲೇ ಬೆಳೀತಿದ್ರು ಏನೋ. ಸೊ ಅದು ಅಲ್ಲಿದ್ದ ಕಲೆ ಮಾತ್ರ. ಇದೆಲ್ಲ ಮಾತ್ರ ಜಾಪನೀಸ್ ಅವ್ರು ಮಾಡ್ತಾ ಇದ್ರು ಮುಂಚೆ. ಅದು ಈಗ ನಮಗೆ ನಮ್ಮಲ್ಲೂ ಬಂದಿದೆ. ಈಗ ಎಲ್ಲ ಕ್ಲಾಸಸ್ ಎಲ್ಲ ಮಾಡಿ ಅವ್ರು ಹೇಳ್ಕೊಟ್ಟಿರ್ತಾರಲ್ಲ, ಆ ಇದರಿಂದ ಕ್ಲಾಸಸ್ ಎಲ್ಲ ಮಾಡಿ.
ಓಕೆ.
ನಾವು ಈಗ ಇದು ಇಂಗ್ಲಾದಿ ಮನೆ ಅಂತ. ಕು ದೇವಂಗಿ ಮನೆಯಲ್ಲಿ ನಮ್ಮ ಅಜ್ಜಂದರು ಮೂರು ಜನ ಬ್ರದರ್ಸು. ಅವರು ಡಿವೈಡ್ ಆದಮೇಲೆ ನೈನ್ಟೀನ್ ಸೆವೆಂಟೀನಲ್ಲಿ ಇಂಗ್ಲಾದಿ ಮನೆ ಕಟ್ತಾರೆ. ಇನ್ನೊಂದು ಉಂಟೂರು ಮನೆ ಅಂತಿದೆ, ಇನ್ನೊಬ್ಬರು ಬ್ರದರು ಅಲ್ಲಿರ್ತಾರೆ, ನಾಗನಗೌಡರು ಅಂತ. ಈ ರಾಮಣ್ಣಗೌಡರು ಮನೆ ಇದು. ಇದು ಅಂದರೆ ಹೇಮಾವತಿ ಅವ್ರ ತಂದೆ ಮನೆ, ಅಂದರೆ ನಮ್ಮ ತಂದೆ ನಮ್ಮ ತಂದೆದು ತಂದೆ ಮನೆ. ನಮ್ಮ ತಂದೆಯವರೆಲ್ಲ ವಾಸ ಇದ್ದಿದ್ದಿಲ್ಲಿ, ನಾವು ಎಲ್ಲ ಚಿಕ್ಕ ಹುಡುಗರಾದಾಗ ಇಲ್ಲೇ ಇದ್ದು. ಈಗ ನಾನಲ್ಲಿ ಬೇರೆ ಮನೆ ಕಟ್ಕೊಂಡು ಹೋಗಿದ್ದೀನಿ. ಇಲ್ಲಿ ನಮ್ಮ ದೊಡ್ಡಪ್ಪನ ಮೊಮ್ಮಕ್ಕಳಿದ್ದಾರೆ ಈಗ. ನಮ್ಮ ದೊಡ್ಡಪ್ಪ ನಮ್ಮ ತಂದೆ ಅಣ್ಣನ ಮಗ ಇದ್ದರು ರಾಮಮೋಹನ್ ಅಂತ, ಅವರಿದ್ದರು, ಅವ್ರು ತೀರೋದ್ರು, ಈಗ ಅವ್ರ ಮಗ ಇದ್ದಾರೆ. ಸೊ ಆ ಮನೆಗೆ ಬಂದಿದ್ದೀವಿ. ಇಲ್ಲಿ ಆ ಕಾಲದಲ್ಲಿ ಮದುವೆ ಆಗಿದ್ದ ಜಾಗ, ಕುವೆಂಪು ಅವ್ರ ಮದುವೆ ಆಗಿದ್ದ ಜಾಗ
ಯಾರ್ದು? ಹಾ, ಕುವೆಂಪು ಅವರ ಹೆಂಡತಿ ಇದೇ ಮನೆಯವರು, ನಿಮ್ಮ ಮನೆತನದವರೇ?
ಇದೇ ಮನೆಯವರು. ಹೌದೌದು,
ಓ, ಹಾಗಾದ್ರೆ ನಾವಿವಾಗ ಬಂದಿರೋದು ವೀಕ್ಷಕರೇ, ಕುವೆಂಪು ಮತ್ತೆ ಹೇಮಾವತಿ ಅಮ್ಮನವರು ಮದುವೆ ಆದಂತ ಇಂಗ್ಲಾದಿ ಮನೆಗೆ ಬಂದಿದ್ದೀವಿ.
ಇಂಗ್ಲಾದಿ ಮನೆಗೆ ಬಂದಿದ್ದೀವಿ.
ಈ ಮನೆ ಹೇಗಿತ್ತು ಆವಾಗಿನ ಕಾಲದಲ್ಲಿ, ಮದುವೆನ ಯಾವ ರೀತಿ ಮಾಡಿದ್ರು ಅಂತ ಎಲ್ಲ ವಿವರಗಳನ್ನ ಹೇಳ್ತಾ ಹೋಗ್ತೀವಿ. ಬನ್ನಿ, ಎಲ್ರಿಗೂ ಕೂಡ ಇಂಗ್ಲಾದಿ ಮನೆಗೆ ಸ್ವಾಗತ ಸುಸ್ವಾಗತ. ಸರ್, ಇಂಗ್ಲಾದಿ ಮನೆನ ಯಾವಾಗ ಕಟ್ಟಿದ್ದು, ಯಾರು ಕಟ್ಟಿದ್ದು, ಹೇಗೆ,
ಅದೇ ದೇವಂಗಿ ರಾಮಣ್ಣಗೌಡರು ಕಟ್ಟಿದ್ದು. ದೇವಂಗಿ ರಾಮಣ್ಣಗೌಡರೆಲ್ಲ ಮುಂಚೆ ಇಂಗ್ಲ ದೇವಂಗಿ ಮನೇಲಿದ್ದರು. ದೇವಂಗಿ ಮನೆಯಿಂದ, ದೇವಂಗಿ ಮನೆ ಭಾಳ ಹಳೇದು, ಒಂದು ಮುನ್ನೂರು ವರ್ಷದ ಹಳೆ ಮನೆ. ಅಲ್ಲಿಂದ ಅವರು ಎಲ್ಲ ಬ್ರದರ್ಸ್ ಡಿವೈಡ್ ಆದಾಗ ಇದು ಇಂಗ್ಲಾದಿ ಮನೆಗೆ ಬಂದು ರಾಮಣ್ಣಗೌಡರು ಫ್ಯಾಮಿಲಿ, ಅವರ ಮಕ್ಕಳು ಎಲ್ಲರೂ ಇಲ್ಲಿ ಬಂದು ಸೆಟ್ಲ್ ಆಗ್ತಾರೆ. ಇನ್ನೊಬ್ಬರು ಬ್ರದರ್ ಉಂಟೂರು ಮನೆ ಅಂತ ಹೋಗ್ತಾರೆ. ಇನ್ನು ಲಾಸ್ಟ್ ಬ್ರದರ್ ದೇವಂಗಿ ಮನೇಲೇ ಇದ್ರು. ಸೊ ದೇವಂಗಿ
ಎಷ್ಟು ಎಕರೆಲಿದೆ ಸರ್ ಇದು ಮನೆ?
ಇದು ಇಂಗ್ಲ ಇಂಗ್ಲಾದಿ ಮನೆಯೇ ದೊಡ್ಡಕ್ಕೆ ಒಂದು ಎಕರೆ ಮೇಲಿದೆ, ಒಂದೊಂದೂವರೆ ಎಕರೆ ಮನೆಯೇ ಇದೆ.
ಮನೆ ಮನೆನೇ ಎಷ್ಟು ಎಷ್ಟು ಖರ್ಚಾಗಿರ್ಬೋದು ಸರ್ ಅವಾಗಿನ ಕಾಲದಲ್ಲಿ ಹಾಗಾದ್ರೆ?
ಆವಾಗೆಲ್ಲ ಭಾಳ ಕಡಿಮೆ ಇರುತ್ತೆ.
ಹಾ, ಇವಾಗಿನ ಲೆಕ್ಕಕ್ಕೆ ಹೋಲಿಸ್ಕೊಂಡ್ರೆ?
ಈಗ ಈಗೆಲ್ಲ ಕನ್ಸ್ಟ್ರಕ್ಷನ್ನು ಈ ಥರ ಮಾಡಲ್ಲ. ಇದು ನೋಡಿ, ಇದು ಎಷ್ಟು ದಪ್ಪ ಇದೆ ಬಾಗಿಲು, ಈ ಗೋಡೆನೇ ಇಷ್ಟಿದೆ.
ಹೋ
ಇದು ನೋಡಿ ಇಲ್ಲಿಂದ ಇಲ್ಲಿವರೆಗಿದೆ, ಒಂದು ಎರಡು ಅಡಿ ಬಾಗಿಲೇ ಇದೆ, ಗೋಡೆನೇ ಇದೆ.
ಹ್ಮ್ ಹ್ಮ್ ಹೌದು ಹೌದು ಹೌದು.
ಸೊ ಈಗ ಮುಂಚೆ ಮಣ್ಣಿನ ಗೋಡೆಗಳು ಮಾಡೋರು, ವುಡ್ ಕ ವುಡ್ಡು ಮತ್ತು ಮಣ್ಣಿನ ಗೋಡೆಗಳಲ್ಲಿ ಈ ಥರ ಮಾಡ್ತಾರೆ.
ಹಾ.
ಅವಾಗ ಜಾಸ್ತಿ ಜನ ಇರ್ತಿದ್ರು. ಆಮೇಲೆ ಅಗ್ರಿಕಲ್ಚರ್ ಆ್ಯಕ್ಟಿವಿಟಿ ಮೇಯ್ನಾಗಿ. ಈಗ ಈ ಅಷ್ಟೊಂದು ಚೌಕಿಗಳಿರೋದಲ್ಲ, ಭತ್ತ ಇದು ಮಾಡೋರು, ಅಡಿಕೆ ಸುಲಿಯೋ ಟೈಮಿಗೆ ಒಂದು ರಾಶಿ ಜನ. ಈಗೆಲ್ಲ ಮಿಷನ್ ಇದೆ, ಅವಾಗೆಲ್ಲ ಕೈಯಲ್ಲೇ ಸುಲಿಬೇಕು. ತುಂಬ ಜನ ಆಳುಗಳು ಒಕ್ಕಲುಗಳು ಅವರೆಲ್ಲ ಬಂದ್ಬಿಟ್ಟು ಅಡಿಕೆ ಸುಲಿಯೋರು. ಆಮೇಲೆ ಸ್ಟೋರ್ ಮಾಡೋದಕ್ಕೆ, ಆಮೇಲೆ ಮಳೆಗಾಲದಲ್ಲಿ ಏನು ಮಾಡೋರು, ಅಡಿಕೆ ಹಣ್ಣು ಇದನ್ನು ಡ್ರೈ ಮಾಡೋದಕ್ಕೆ ತಟ್ಟಿಗಳು ಅಂತ ಮಾಡೋರು. ಈಗೆಲ್ಲ ಮೆಶ್ಶಿಗೆ ಬಂದಿದೆ. ಮುಂಚೆ ತಟ್ಟಿಗಳು ಬಿದಿರು ಇದರಲ್ಲಿ ಎಳೆಗಳು ತೆಗೆದು ಮಾಡಬೇಕಿತ್ತು. ಅದು ಮಳೆಗಾಲದಲ್ಲೆಲ್ಲ ಮಾಡೋರು, ಇಲ್ಲೇ ಕೂತ್ಕೊಂಡು ಮಾಡಿ ಡ್ರೈ ಡ್ರೈ ಮಾಡೋಕ್ಕೆ ತಟ್ಟಿಗಳು ಮಾಡೋರು. ಅದರಲ್ಲಿ ಅಡಿಕೆ ಇದು ಸುಮ್ಮನೆ ಹೊರಗಡೆಗೆ ಈ ಕಡೆ ಒಂದು ರೂಮ್ ಇತ್ತು, ಯಾರು ಬಂದರು ಏನು ಹೆಬ್ಬಾಗ್ಲಲ್ಲ.